ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಸವಾರಿ ಮಾಲದ ಗಂಡಸರು ನಮ್ಮನಿ ಮೊದಲ ಮಾತಾಡೋದು ಕಲಿ.
ಆಹಾ
ಕೈಯಾಗ ಬಳಿ ತೊಡಿಸಿ ಸೀರೆ ಉಡಿಸಿ ನಿನಗೆ ತಲೆ ಮ್ಯಾಗ ಕೊಡ ಅಲ್ಲ ಹೆಂಡಿ ಬುಟ್ಟಿ ಹೊರಸ್ ಕಳಿಸ್ತೀನಿ ಹೋಗಕತ್ತೆ ಸಂಗೋಗಿತ್ತಲ್ಲ.
ಆಹಾ ಅವ್ರು ಹೇಳಿದ್ರು ಗೌಡ್ರ.
ಹಿಜಡೆ ಆತ ಇವರ ಹಿಜಡೆ. ಏ ಸತ್ತ ಗಂಡ ಮೊದಲ ಗಂಡಸರು ನಮ್ಮನಿ ನೆಟ್ಟಗ ಗರ್ಚನ್ಯಾಗ ಊಟ ಹೊರದಾಗ ಮಾತಾಡೋದು ಕಲಿ. ಇವ ಏನತ್ತಾನ ಜೋಗ್ಯ
ಏನಂತಾನಪ್ಪ?
ನೆಗ್ಗಿನ ಮುಳ್ಳಿದ್ದಾಗ ಹುಚ್ಚುಡಿ ನೆಗ್ಗಿನ ಮುಳ್ಳು ಎಲ್ಲಿ ಇರ್ತದ ಅಲ್ಲಿ ಗಡ್ಡಿ ಮೆಟ್ ಹಾಕೊಂಡು ಕಾಲ್ ಇಡ್ತೀನ ಗಡ್ಡಿ ಮೆಟ್ಟ.
ಏ ಹುಸುನಿಯ.
ಚಲೋ ಚಲೋ ಹೋಗ್ಯಾವ ನನ್ನ ಕೈಯಾಗ ಸಿಕ್ಕ ನೀ ಯಾಕೋ
ಇರ್ಲಿ ಇರ್ಲಿ ಇರ್ಲಿ. ಏ ಮುಂದೆ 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 ನೋಡ್ರಿ ಏನಂತ್ರಿ, ಈಗ ತಿಳಿದ ಗಂಡಸ್ತನ ಇಲ್ಲೇ ಬುಕ್ಕಂದ ಧಕ್ ಅಂತ ಹುಡುಗ ಸಾಕ.
ಹೋಗ್ತಾವ. ಸ್ವಲ್ಪ ಶಾಂತ ರೀ. ಏನು ಹೇಳ್ಯಾನ? ಸ್ವಲ್ಪ ನೀವು ಶಾಂತರಣ, ಸ್ವಲ್ಪ ಶಾಂತ ರೀ. ರೇ ಅನು ಯಾರಿಗೆ ಪರಮಾತ್ಮನ ಪಂಚಮುಖ ಇಲ್ಲ ಅಂತ ಹೇಳೇನ ಯಾಕ್ರಿ?
ಹೌದು,
ಪರಮಾತ್ಮನ ಪಂಚಮುಖ ಇಲ್ಲ ಅಂತ ಹೇಳೇನ? ಯಾರು ಹೋದವ್ರಿ ಪಂಚಮುಖದ ಪರಮೇಶ್ವರ ಲೇಖ ತಂದಿನಿ, ನಿನ್ನ ಕೊಂಡ್ಯಾಗ ತಂದಿತ್ತಂದ್ರೆ ನೀನೇ ಬಾ. ಯಾರು ಹೋದವ್ರಿ ಬರ್ರಿ.
ಬರ್ರಿ. ಯಾರು ಕಮಿಟರ್ ಹಿರಿಯರು ಯಾರಿದ್ರು ಬರ್ರಿ ಒಬ್ರು ತಿಳಿದ
ಇವ ಯಾರು ಹುಡುಗರು ಬೇಡ, ಖರೆ ನಮ್ಮ ಕಡೆಯವ್ರು ಬೇಡ, ಅವ್ರ ಕಡೆಯವ್ರು ಬೇಡ, ಯಾರು ಒಬ್ಬರು ಬರ್ರಿ.
ಬರ್ರಿ.
ಪರಮಾತ್ಮಗ ಪಂಚಮುಖ ಇಲ್ಲ ಅಂತ ಹೇಳ್ಯಾನ.
ಹಾ ಹಾ
ಜೇರ್ನಿಯ ಬುಕ್ಕ ತಂದ್ರೆ ನಾ ಹಾಡ್ಕಿನೇ ಬಿಡ್ತೀನಿ ಅಂತ ಹೇಳ್ಯಾನವ.
ಯಾಕ್ರಿ ಅಂದಾನೇನ್ರಿ?
ಅಂದ ಯೂಟ್ಯೂಬ್ ಬೇಕಾದ್ರೆ ತೆಗೆದು ನೋಡ್ರಿ.
ಹಾಡ್ಕಿ ಬಿಡ್ತೀನಿ ಅಂದಾನ.
ಈಗ ನಾನೇ ಓದಿ ಹೇಳ್ತೀನಿ, ಯಾರು ಒಬ್ಬರು ಬರ್ರಿ,
ಬರ್ರಿ, ಸಂಶಯ ಬೇಡ.
ಸಂಶಯ ಬೇಡ, ಯಾರು ಒಬ್ಬರು ಬರ್ರಿ, ಮತ್ತವ್ರು ಬರ್ರಿ ಬರ್ರಿ
ಸಾವ ಬರ್ಬೇಕು, ಪಟಕ್ಕಿನ ಹೋದಂಗ ಸಂಶಯ ಬರಬಾರ್ದು. ಬರ್ರಿ. ಹಾ ಬತ್ ಹುಲಿ ಬತ್ ಹುಲಿ ಬತ್ ಬರ್ಲ ಮೊನ್ನೆ ರೇಟ್ ಬರ್ಬತ್ತ
ಬರ್ರಿ. ಯಾರತ್ರಿ ಹೇಳಿ. ಇಲ್ಲಿ ಏನದಪ್ಪ ಅಂತಂದ್ರ,
ಕೇಳಿ ವಿಚಾರ ಮಾಡಿ ಗಪ್ಪ.
ಸಂತೋಷಿಗರು ಯಾವುದೇ ರೋಗ ರುಜಿನಗಳಿಲ್ಲದೆ ಅಕಾಲ ಮರಣವೂ ಇಲ್ಲ. ಅನಂತ ವೇದಗಳು ಈ ಯುಗದಲ್ಲಿ ಪಂಚಮುಖದ ಪರಮೇಶ್ವರನು ಸರ್ವರ್ತಿಕೇಶ್ವರನಾಗಿದ್ದಾನೆ.
ಅದೇ
ಈಗ ಬುಕ್ ಹೆಸರ ಹಾಲಮತ್ತ ಶ್ರೀ ಕ್ಷೇತ್ರ ಕುದುರೆ ಕನ್ನೂರು ಸಿದ್ದನ ಪುರಾಣದಾಗ ತಂಡಿ ನೋಡಿ ನನ್ನ ತಿಂಡಿ ಏನದ ತೀರಿಸ್ಕೊಂಡ್ಬಿಡು.
ಇನ್ನ ಒಂದು
ಗಬ್ಬರಿ ಸೈಲೆಂಟ್.
ರೇವಣ ಸಿದ್ಧಗ ಪರಮಾತ್ಮಗ ಏನೋ ಸಂಬಂಧ ಇಲ್ಲ ಅಂತ ಹೇಳಿದಾಕ್ರಿ. ರೇವಣ ಸಿದ್ಧಗ ಪರಮಾತ್ಮಗ ಏನೋ ಸಂಬಂಧ ಇಲ್ಲ.
ಹೌದು.
ಬೇಕಾದ್ರೆ ಸುಳ್ಳು ಅಂದ್ರೆ ಯೂಟ್ಯೂಬ್ದಾಗ ತೆಗೆದು ನೋಡಿ ಅವ ಮಾತಾಡಿದವ.
ಹಾ.
ಇಲ್ಲಿ ಏನ್ ಹೇಳ್ತಾರಂದ್ರ, ಸೋಮೇಶ್ವರ ಲಿಂಗ ಅಂದರೆ ದಕ್ಷಿಣ ಕಾಶಿ ಎಂದು, ಅದು ಶಿವನ ವಾಸಸ್ಥಳ ಇಲ್ಲ.
ಹೌದು ಹೌದು. ಹೌದು.
ಬಾ ನೋಡೋಣ. ಪರಮಾತ್ಮನ ಸಂಬಂಧ ಆದಿಲ್ರಿ.
ಹೌದು.
ಪರಮಾತ್ಮನ ಸಂಬಂಧಿತ ಜಾಗದಾಗೆ ರೇವಣ ಸಿದ್ಧ ಹುಟ್ಟ್ಯಾನ.
ಹೌದು.
ಮಗಳ ಪರಮಾತ್ಮಗ ಪಂಚಮುಖ ಇಲ್ಲ ಅಂತ ಹೇಳಿ ನೀನು ಮುಂದಿನ ಸಂಧಿಗೆ ನಾ ಹ್ಯಾಂಗ ಬೇಕು ತಂದಿನ ಹ್ಯಾಂಗ ಬೇಕು ತರಬೇಕು. ಇಲ್ಲಿ ಕಂದ್ರೆ ನೀ ಹಾಕಿ ಬಿಡ್ತೀನಿ ಅಂತ ಹೇಳಿ ಖರೆ ಗಂಡಸರ ಕೆಲಸನೇ ಮಾಡ್ಬೇಕು.
ಬಿಡ್ತಾನೆ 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 ಬಿಡ್ತಾನೆ.
ಅದಕ್ಕೆ ಇನ್ನ ಈಕಿ ಮಾತಾಡ್ರಿ ನನ್ನ ಕಾಲನ ಕಿರುಬಟ್ಟ.
ಯಾರು ಮಾತಾಡ್ಬೇಡ.
ಅವ ಮುಂದ್ ಹಾಡವ ಮಾತಾಡ್ತಾನ, ಹಲ್ಲೇ ಉದುರಿಸ್ತೀನಿ ಹಲ್ಲ. ಏನ್ ಮಾತಾಡ್ತಾನವ ಇರುದೇ ನನ್ನ ಕಾಲ. ಮತ್ತ ತಾಳ ಆದ್ರ ಮಗಲನಿ ಹಂಡ್ರಿ ಎದ್ದು ಹೋದಂಗ ಹೇಳಿ ಜೇರ ನಾವು ಅಂದಿದ್ದೆವು, ನೀ ಯೂಟ್ಯೂಬ್ದಾಗ ತೋರಿಸಿ ಮುಂದಿನ ಸಂಧಿಗೆ ದಿಮ್ ಹೊಡಿಬೇಕು.
ಹಾ. ಹೌದು.
ಅಲ್ಲಿ ತನ ನಿನ್ನ ದಿಮ್ಮ ಬಂದ.
ಹೌದು.
ನಮ್ ಬಸವ ಏನ್ ಹೇಳ್ದ, ಏನ್ ಮಾಡಿದ್ರು ತಾಳ್ಯಾಗ ಮಾಡ್ಬೇಕಂದಾನ.
ಹಾ. ತಾನೇ ಮಾಡಿ ತೋರಿಸ್ಬೇಕಂತ ಇಟ್ಟೆ ಹೇಳದ.
ತಾಳ್ಯಾಗ ಮಾಡಿ ತೋರ್ಸ್ಬೇಕಂತ ಇಟ್ಟೆ ಅಂದಾನ.
ಹಾ.
ತಾಳ ಬಿಟ್ರೆ ಏನೋ ಮಗಳನ್ನ ಹೆಂಡ್ರಿ ಎದ್ದು ಹೋದಂಗತ್ತ.
ಅಂದಾನ.
ಬಾಯಾಗನ ಹಲ್ಲು ಒಟ್ಟು ಉದುರಿಸ್ತೀನಿ.
ಒಂದ್ ಸಂದಿಗೆ.
ದೂರ ದೂರ ಇಡಾಕರಿ, ಸೌಂಡ್ ಅದರದ ಬರ್ತದೆ. ಇವ್ರು ನಿನಗ ಕರ್ರಗಂದಿಲ್ಲ, ಕೆಂಪಗಂದಿಲ್ಲ, ಏನೋ ಮಾತಾಡ್ಸಿಲ್ಲ.
ಹೌದು. ಹಾ.
ಏನತ್ತ ನೀವ ನಿನ್ನ ಲಗ್ನ ಆಗ್ಯದ, ನೀನೇ ತಾಳ ಬಿಟ್ರೆ ತಲೆಯಾಗ ಒಂದು ಬಾಯಾಗ ಒಂದು ಕೊಟ್ಟು ಹೊಡಿತೀನಿ.
ಏನತ್ತನ? ಏ.
ಮನೆ ವಿಷಯಕ್ಕೆ ಬಂದಂದ್ರ ಒಂದೇ ಮಗಳ ಹಲ್ಲಾಗ ನಾಲಿಗೆ ತಗೊಂಡು ಸೋಮ ಗಪ್ಪು ಹೋಗಬೇಕು.
ಹಾ.
ನೀ ಅಭಿಷೇಕರೇರು ಯಾವರೇರು ನನಗೇನು?
ಸಣ್ಣ ಓದಿ ಅಂತ
ಏ ಸಣ್ಣ ಹುಡುಗರು ಕಾಲನ ಬೂಟ್ ಇದ್ದಂಗೆ ನೀ ತೋದ್ರ ಮಗಳ ಚೌಕಟ್ಟಿದಿ.
ಹೌದು.
ನಿನಗೇನಾರ ಮಾತಾಡಿದ್ದೇನು?
ಹೌದು.
ನಿನಗೇನು ಮಾತಾಡಿದಿಲ್ಲ. ನನಗ ಹಣಿನೇ ಬ್ಯಾರೆ ಅದ.
ಹಾ.
ಮನಿ ವಿಷಯ ತೆಗೆದ್ರಿ ಅಂದ್ರೆ ಒಬ್ಬೊಬ್ಬರಿಗೆ ನಿಮ್ ಚರ್ಮ ಚರ್ಮ ಸುಲಿತೀನ.
ಹೌದು ಹೌದು.
ಏನು ಹಾಡ್ಕಿ ಇಟ್ಟೆ ಮಾತಾಡೋದು.
ಹೌದು ಹೌದು.
ಹೆಂಡ್ರು ಅದು ಇದು ಆಟ ಹಚ್ಚಿ ಮಗಳ ಯಾವ ಕೆಲಸ ನನಗೆ ಬಂದು ಡೊಗ್ಗಲಗತ್ತೆ. ನೀನ ಹಂಗೆ ಅಲ್ಲ, ನಿನಗೇನು ತಮ್ಮ ಹಾಡ್ಲಕತ್ತದ, ಕೂಸ್ ಹಾಡ್ಲಕತ್ತದತ್ತೆ.
ಹಾ ಹಾ. ಮರದಿ.
ಒಂದೇ ಸಂದಿನ ನಿನಗೆ ಕಿಮ್ಮತ್ತು ಕೊಟ್ಟಿನಿ, ಹೌದಿಲ್ಲ?
ಹೌದು ಹೌದು. ಹಾ.
ಒಂದೇ ಏನಾರೆ ಬಾಯಿ ಹಾಡ್ಕಿ ವಿಷಯದನ್ನೇ ಮಾತಾಡು.
ಮಾತಾಡು.
ಮನೆ ವಿಷಯದಾಗ ಬಾಯಿ ಹಗರ ಬಿಟ್ಟಿ ತಮ್ಮ ನೀ ಯಾವ ಲೆಕ್ಕನೂ ಅಲ್ಲ ಅಭಿಷೇಕ.
ಮಗಳ. ಇರ್ಲಿ ಸಾಣ
ಅವು ನೀ ಮಾಡೋರ್ ಮುಂದೆ ಆಟ ಮಾಡು.
ಹಾ ಹಾ.
ಕಲಿಕಿ ಮಾತ ಕಟ್ಟಿದ ಬುತ್ತಿ ಬಹಳ ದಿನ ಈಡಲ್ಲ.
ಹೌದು ಹೌದು.
ಬರೇ ನನ್ನ ಮೊಳಕಾಲಕ್ಕೆ ವಯಸ್ಸಾದಟ್ಟು ನಿನಗಾಗಿಲ್ಲ ಬಾಬಾ.
ಇನ್ನು ಮುಂದೆ ಬೆಳೆಯೋದಿ.
ಬಹಳ ಮೆತ್ತಗೆ ಮಾತಾಡೋದು ಕಲಿ. ಅವ್ರು ಮಾತಾಡ್ಯಾರಿಲ್ರಿ.
ಹೌದು, ಆಯ್ತ್ರಿ, ನೀವು ಹೆಂಗ್ ಹತ್ರ ನಿಮ್ಮ ಊರಿಗೆ ಬಂದಾಗ ಕೆಟ್ಟಂದ್ರೆ ಕೆತ್ತತೇವೆ, ಕಿತ್ತಂದ್ರೆ ಕಿತ್ತುತ್ತೇವೆ.
ನೀವು ಬ್ಯಾಡ ಅಂದ್ರೆ ಬಿಟ್ಟೇವೆ. ಹಾ, ಬಸವ.